ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ಮೈಸೂರು ಹೃದಯ ಭಾಗದಲ್ಲಿರ್ತಕ್ಕಂಥ ದಕ್ಷ ಪಿ ಯು ಕಾಲೇಜಿಗೆ ಬಂದಿದ್ದೇವೆ. ಕಳೆದ ಎರಡು ಮೂರು ದಿನಗಳ ಹಿಂದೆ ಒಂದು ಮಗು ಪ್ರಾಣವನ್ನ ತ್ಯಾಗ ಮಾಡಿದೆ ಈ ಒಂದು ಶಾಲೆಯಲ್ಲಿ. ಆದ್ದರಿಂದ ಸಾಮಾಜಿಕ ಜಾಲತಾಣದ ಮುಖಾಂತರ, ಮಾಧ್ಯಮಗಳ ಮುಖಾಂತರ ನೋಡಿ ತುಂಬಾ ಮನಸ್ಸಿಗೆ ತುಂಬಾ ನೋವಾಗ್ತು. ಇನ್- ಈ ವರದಿಯನ್ನ ನೋಡಿ ಮನಸ್ಸಿಗೆ ಆಘಾತ ಉಂಟಾಯ್ತು. ಇಂಥ ದೊಡ್ಡ ಬೃಹತ್ ಆಕಾರದ ಶಾಲೆ ಕಾಲೇಜುಗಳಲ್ಲಿ ಮಕ್ಕಳು ಈ ರೀತಿ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ಆಡಳಿತ ಮಂಡಳಿ ವೈಫಲ್ಯನ ಇವತ್ತು ಶಾಲಾ ಮಂಡಳಿಗೆ ಬಂದು, ಕಾಲೇಜ್ ಮಂಡಳಿಗೆ ಬಂದು ವಿಚಾರಣೆ ಮಾಡ್ದ ಮಾಡ್ಲಾಗಿ ನಮ್ಮ ಪ್ರಿನ್ಸಿಪಾಲ್ರಾದಂಥ ರತ್ನಾಕರ್ ಅವ್ರ ಹತ್ರ ಮಾತಾಡಿದೀವಿ. ಅವರು ತನಿಖಾ ವರದಿ ಬರುತ್ತೆ, ತನಿಖಾ ವರದಿ ಬಂದ್ಮೇಲೆ ನಾವು ಮುಂದೆ ಮಾತಾಡ್ಬೇಕಾಗುತ್ತೆ ಸರ್, ಏನು ಈಗ ನಾವು ಏನು ಮಾತಾಡೋಕ್ಕಾಗಲ್ಲ, ನಾವು ಎಲ್ಲ ಶಕ್ತಿ ಮೀರಿ ಕೆಲಸ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಹುಡುಗಿಯವ್ರ ಅಪ್ಪನಿಗೂ ಸಹ ಕರೆ ಮಾಡಿ ಮಾತಾಡಿದ್ದೇವೆ. ಅವ್ರ ಮಾತಿಗೂ ಇವ್ರ ಮಾತಿಗೂ ಬಹಳ ವ್ಯತ್ಯಾಸಗಳಿಗೆ ಏರುಪೇರು ಕಾಣ್ ಬರ್ತಾ ಇದೆ. ಆದ್ರಿಂದ ಇದು ವಿಜಯನಗರದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇವತ್ತು ಡಾಕ್ಟರ್ ವೈದ್ಯರಿಂದ ವರದಿ ಬಂದ ಕೂಡಲೇ ನಾವು ಶಾಲೆಗೆ ಭೇಟಿ ಕೊಟ್ಟು ಇವರ ಬೇಜವಾಬ್ದಾರಿತನ ಆಗಿದ್ರೆ ಕಾಲೇಜ್ ಮುಚ್ಚಬೇಕು, ಇಲ್ಲ ಆ ಆಡಳಿತ ಮಂಡಳಿ ಶಿಕ್ಷೆಗೊಳಗಾಗಬೇಕು ಅಂತ ದೊಡ್ಡ ಮಟ್ಟದಲ್ಲಿ ನಾವು ಕರೆ ಕೊಡಬೇಕಾಗಿರೋದ್ರಿಂದ ನಾವು ಸತ್ಯಾಸತ್ಯತೆ ಅರಿಬೇಕಾಗಿರೋದು. ಇವತ್ತು ಶಾಂತಿಯುತವಾಗಿ ಸಮ ಆಡಳಿತ ಮಂಡಳಿ ಜೊತೆ ಮಾತಾಡಿದ್ದೇವೆ. ನಾವು ಮತ್ತೆ ಬುಧವಾರ ಮತ್ತು ಮಂಗಳವಾರ ಮತ್ತು ಬುಧವಾರ ಬರ್ತೇವೆ. ಹುಡುಗಿಯರ ಅಪ್ಪ ಅಮ್ಮನ ಜೊತೆ ಸಮೇತ ಬರ್ತೇವೆ. ಡಾಕ್ಟರ್ ವೈದ್ಯರ ವರದಿ ಮುಖಾಂತರ ಬಂದು ಮುಂದೆ ಏನಾಗಬೇಕು ಅದಕ್ಕೆ ಸಂಬಂಧಪಟ್ಟಂಗೆ ಖುದ್ದು ನಾವು ಚರ್ಚೆಗಳು ಮಾಡಿ ಮುಂದೆ ಹೋರಾಟ ಯಾವ ರೀತಿ ಆ, ತೀವ್ರತೆಗೊಳಿಸಬೇಕು ಅನ್ನೋ ತಕ್ಕಲ್ಲಿ ನಮ್ಮ ಬಳಗದ ಸದಸ್ಯರುಗಳು, ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಹಾಗೂ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಮಾತುಕತೆಗಳ ಮೂಲಕ ಆ ನೊಂದ ಕುಟುಂಬಕ್ಕೆ, ಆ ಮಗುಗೆ ನ್ಯಾಯ ಕೊಡಿಸೋದಕ್ಕೆಲ್ಲ ನಾವು ಹೋಗ್ತೀವಿ ಅಂತ ಹೇಳ್ತಾ ನಾನು ಮಾತಾ ಸಮರ್ಪಿಸ್ತಾ ಇದ್ದೀನಿ. ನೀವೇನಾದ್ರು ಮಾತಾಡ್ತೀರಾ ಸರ್? ಜೈ ಕನ್ನಡ ಬಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತಾ ಚಾಮುಂಡೇಶ್ವರಿಗೆ. ನಮಸ್ಕಾರ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.